ನಮಸ್ಕಾರ ವೀಕ್ಷಕರೇ, ಸಿಎಲ್ ನೈನ್ ಕನ್ನಡ ನ್ಯೂಸ್ಗೆ ಸ್ವಾಗತ. ಎಸ್ ಎಮ್ ಜೆ ಮಾನವ ಹಕ್ಕುಗಳ ಸಂಘ ಕಾನೂನಿನ ಅರಿವು ಜಾಗೃತಿ ಅಭಿಯಾನ ದಿನಾಂಕ ಏಳು ಎಂಟು ಎರಡು ಸಾವಿರ ಇಪ್ಪತ್ತೈದು ರಂದು ರವಿವಾರ ಕೇಂದ್ರ ಕಚೇರಿ ಬೆಳಗಾವಿಯಲ್ಲಿ ಒಂದು ದಿನದ ಮಾನವ ಹಕ್ಕುಗಳ ಬಗ್ಗೆ ಕಾನೂನು ಅರಿವು, ತಾಲೂಕಾ ಮಟ್ಟದ ಪದಾಧಿಕಾರಿಗಳಿಗೆ ಅರಿವು ಮೂಡಿಸುವುದು, ಜನಜಾಗೃತಿ ಅಭಿಯಾನದ ಕುರಿತು ತರಬೇತಿ ಕಾರ್ಯಕ್ರಮ ಬಗ್ಗೆ ತಿಳುವಳಿಕೆ ನೀಡಲಾಯಿತು. ಭಾರತ ಸಂವಿಧಾನದಲ್ಲಿ ಅನುಚ್ಛೇದ ಹದಿನಾಲ್ಕರಿಂದ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಮೂಲಭೂತ ಹಕ್ಕುಗಳ ಬಗ್ಗೆ ಮತ್ತು ಅನುಚ್ಛೇದ ಐವತ್ತೊಂದು ಎ ಮೂಲಭೂತ ಕರ್ತವ್ಯಗಳ ಬಗ್ಗೆ ಕಾನೂನು ಅರಿವು ಬಗ್ಗೆ ತಿಳುವಳಿಕೆ ನೀಡಲಾಯಿತು. ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲೆಯಲ್ಲಿ ಮಹಿಳೆಯರ ಮೇಲೆ ಆಗುತ್ತಿರುವ ಶೋಷಣೆ, ದೌರ್ಜನ್ಯ ಪ್ರಕರಣಗಳು, ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ಪ್ರಕರಣಗಳು ಹೆಚ್ಚಾಗುತ್ತಿರುವ, ಸಮಾಜ, ಸಮುದಾಯ, ಧರ್ಮಗಳ ಧಾರ್ಮಿಕ ಸಂಸ್ಕೃತಿಯ ನಡುವೆ ಕೋಮುಗಲಭೆಗಳು, ದೇಶದಲ್ಲಿ ರಾಜ್ಯಗಳ ರಾಜಕಾರಣಿಗಳು ರಾಜಕೀಯ ಮಾಡಿ ಸಮಾಜ ಸಮಾಜದಲ್ಲಿ, ಧರ್ಮ ಧರ್ಮಗಳಲ್ಲಿ ಕೋಮು ಗಲಭೆಗಳ ಹೆಚ್ಚಾಗುತ್ತಿರುವ ಪ್ರಕರಣಗಳ ಬಗ್ಗೆ ತಿಳುವಳಿಕೆ ಬಗ್ಗೆ ಅರಿವು ಮೂಡಿಸಲಾಯಿತು. ಸ್ವಾಭಾವಿಕವಾಗಿ ಶಾಂತಿ ಹಾಗೂ ಸಮಾಜದಲ್ಲಿ ಸ್ವಾಸ್ಥ್ಯಕ್ಕಾಗಿ ಕಾನೂನು ಮತ್ತು ಸುವ್ಯವಸ್ಥೆ ಕಾಪಾಡಲು ನಮ್ಮ ಸಂಘಟನೆ ಕೆಲಸ ಮಾಡಬೇಕು ಮತ್ತು ಕಾನೂನು ರೀತಿ ಹೋರಾಟ ಮಾಡಲು ಸೂಚಿಸಲಾಯಿತು. ಭಾರತ ಸಂವಿಧಾನದ ಪ್ರಕಾರ ಕಾನೂನು ಮುಂದೆ ಎಲ್ಲರೂ ಸಮಾನರು ಹಾಗೂ ಅಭಿವ್ಯಕ್ತಿ ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯ, ಸಂಚಾರ ಸ್ವಾತಂತ್ರ್ಯ, ಶೋಷಣೆ ವಿರುದ್ಧ ಹಕ್ಕುಗಳು, ಶಿಕ್ಷಣ, ಧಾರ್ಮಿಕ, ಸಾಂಸ್ಕೃತಿಕ, ವೈಯಕ್ತಿಕ ಸ್ವಾತಂತ್ರ್ಯದ ಹಕ್ಕುಗಳ ಬಗ್ಗೆ, ಭಾರತ ದೇಶದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯ ಶುದ್ಧ ವಾತಾವರಣದಲ್ಲಿ ಬದುಕುವ, ಶುದ್ಧ ಪರಿಸರ ವಾತಾವರಣದಲ್ಲಿ ಜೀವಿಸುವ ಹಕ್ಕುಗಳ ಬಗ್ಗೆ ತಿಳುವಳಿಕೆ ನೀಡಲಾಯಿತು. ಎಸ್ಸಿ ಎಸ್ಟಿ ದೌರ್ಜನ್ಯ ತಡೆ ಕಾಯ್ದೆ ಆಕ್ಟ್ ರುಟ್ ರುಟೆ ಬಗ್ಗೆ, ಕೌಟುಂಬಿಕ ಭ್ರಷ್ಟಾಚಾರ, ಬಿಳಿ ಬಟ್ಟೆ ಅಪರಾಧಗಳ ಒಕ್ಟ್ ರೀತಿಯ ಸಂವಿಧಾನಾತ್ಮಕ ಕಾನೂನಾತ್ಮಕ ಬಗ್ಗೆ ಕಾನೂನು ಅರಿವು ಮೂಡಿಸಿ ಒಂದು ದಿನದ ಕಾರ್ಯಕ್ರಮ ನೀಡಿ ನಮ್ಮ ಸಂಘಟನೆ ಧ್ಯೇಯ ಉದ್ದೇಶಗಳ ಬಗ್ಗೆ ಕರ್ನಾಟಕ ರಾಜ್ಯ ಹಾಗೂ ಬೆಳಗಾವಿ ಜಿಲ್ಲೆಯ ಪದಾಧಿಕಾರಿಗಳ ಎಲ್ಲಾ ಸಂಘಟಿಕರು ಕಾನೂನು ಹೋರಾಟದ ಬಗ್ಗೆ ತರಬೇತಿ ಹಾಗೂ ಕಾರ್ಯಾಗಾರದಲ್ಲಿ ತಿಳುವಳಿಕೆ ನೀಡಲಾಯಿತು ಹಾಗೂ ಶಿಕ್ಷಣ ಸಂಘಟನೆ ಹೋರಾಟದ ಸಂದೇಶ ನೀಡಲಾಯಿತು. ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರು ಸುಲೇಮಾನ್ ಎಂ ಜಮಾದಾರ್, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಶ್ರಾವಣ ಕಾಂಬ್ಳೆ, ರಾಷ್ಟ್ರೀಯ ಮಹಿಳಾ ಅಧ್ಯಕ್ಷರು ಯಾಸ್ಮಿನ್ ಅರಳಿಕಟ್ಟೆ ಹಾಗೂ ಕಾನೂನು ಸಲಹೆಗಾರರು ಸುಲೇಮಾನ್ ಚೌಧರಿ, ಕರ್ನಾಟಕ ಮಹಿಳಾ ರಾಜ್ಯಾಧ್ಯಕ್ಷರು ಖುತೇಜಾ ಖಾನ್ ಹಾಗೂ ಅಸ್ಲಾಂ ಮುಲ್ಲಾ, ರಾಜ್ಯ ಸಮಿತಿ ಮತ್ತು ಜಿಲ್ಲಾ ತಾಲೂಕಾ ಸಮಿತಿಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಹುಕ್ಕೇರಿ ತಾಲೂಕಾ ಅಧ್ಯಕ್ಷರು ತಾಸಿನ್ ಆರ್ ತಟಗಾರ್ ಹಾಗೂ ಉಪಾಧ್ಯಕ್ಷರು ಇರ್ಫಾನ್ ಮಕಾಂದಾರ್ ಹಾಗೂ ಇಮ್ರಾನ್ ಪಕಾಲಿ ಹಾಗೂ ರಿಯಾಜ್ ಉಸ್ಮಾನಿ ಹಾಗೂ ಶಕೀಲ್ ಚಿಕ್ಕೋಡಿ ಹಾಗೂ ಯಮಕನಮರಡಿ ಘಟಕದ ಅಧ್ಯಕ್ಷರಾದ ಮೋಹಿನ್ ಚಿಕ್ಕೋಡಿ ಹಾಗೂ ಉಪಾಧ್ಯಕ್ಷರು ಮಾತ್ ಜಮಾದಾರ್ ಹಾಗೂ ಅಸ್ಲಾಂ ಮುಲ್ಲಾ.
ಸಂಘದ ಎಲ್ಲಾ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. ವರದಿ Sameer Paniband, C L nine Kannada news, Belagavi.
ಹಕ್ಕುಗಳು ರಾಷ್ಟ್ರೀಯ ಅಧ್ಯಕ್ಷರು ಸುಲೇಮಾನ್ ಎಂ ಜಮಾದಾರ. ಇವತ್ತು ದಿವಸ ಏನಿದೆ ಅಂದ್ರೆ, ನಮ್ಮ ಕೇಂದ್ರ ಕಚೇರಿಯಲ್ಲಿ ನಮ್ಮ ಯಮಕನಮರಡಿ ಕ್ಷೇತ್ರದಲ್ಲಿ ಇರುವ ಎಲ್ಲ ನಮ್ಮ ಕಾರ್ಯಕರ್ತರು ಇವತ್ತು ನಮ್ಮ ಸಂಸ್ಥೆಯಲ್ಲಿ ಜಾಯಿನ್ ಆಗಿದ್ದಾರೆ. ಅವ್ರಿಗೆಲ್ಲರಿಗೂ I D card, appointment letter ಎಲ್ಲ ನಾವು ಇವತ್ತು ಕೊಡಲಾಗಿದೆ. ಮತ್ತು ಮಾನವ ಹಕ್ಕುಗಳು ಎಂದರೇನು? ಜೀವಿಸುವ ಹಕ್ಕು, ಸ್ವಾತಂತ್ರ್ಯ ಹಕ್ಕು, ಬದುಕುವ ಹಕ್ಕು. ಏನಾದರೂ ಕೆಲಸ ಇದ್ರೆ ಕಾನೂನಿನ ಚೌಕಟ್ಟಿನಲ್ಲಿ ಇದ್ದು ಕೆಲಸ ಮಾಡಬೇಕು. ಈ ಥರ ಯಾರೂ ದುರುಪಯೋಗ ಮಾಡಬಾರ್ದು. ಈ ಥರ ಏನೂ ಇದ್ರೆ ಕಾನೂನು ಸ ನಮ್ಮ ಸಂವಿಧಾನ ಚೌಕಟ್ಟಿನಲ್ಲಿ ಕೆಲಸ ಮಾಡಬೇಕು. ಯಾರಿಗಾದ್ರೆ ಅನ್ಯಾಯ ಆದ್ರೆ ಅವ್ರಿಗೆ ನ್ಯಾಯ ಕೊಡಿಸುವ ಕೆಲಸ ಮಾಡಬೇಕು.
मदद की या किसी सहारे की ज़रूरत पड़ रही है तो सबसे आगे और सबसे पहले जो उसका सपोर्ट करने वाले लोग रहते हैं वो कौन है? ह्यूमन राइट्स। इसी इसका यही मतलब है। तो हम लोग को यही करना है कि किसी भी तरह का जो है वो किसी भी जाति का हो, किसी भी धर्म का हो, उसको कैसी भी ज़रूरत हो, हाँ, हमें ये नहीं देखना है कि हमारा है क्या दूसरों का है। हमें सिर्फ और सिर्फ जो है इंसानियत के लिए काम करना है। तो इंशाल्लाह हम सब उसके अंदर जुड़कर काम करेंगे और नेशनल लेवल से जो भी जो है हमें गाइडलाइंस आएंगे उस गाइडलाइंस के हिसाब से हम सब जो है काम करने के लिए कोशिश करेंगे।
पहचान है कि हमें आईडी बना लिए, हमारे साथ सर में सर हमारे साथ सपोर्ट में है, इसकी वजह से हम कौन सा भी गलत काम नहीं करना। ये हमारी पहचान है। सही काम करने वालों की ये पहचान है कि हमारे पास आईडी है कि हम रूल तोड़ेंगे तो फिर जवाब किसको देना पड़ेगा? हमको ही देना पड़ेगा नहीं कि हमारे पास आईडी है बोल के हमें रूल तोड़ना, ऐसा कुछ काम नहीं करना। जिस तरह से एक बड़ा आदमी, घर का बड़ा आदमी गलती करता है तो उस गलती के अंदर पूरा घर आता है, पूरा घर बदनाम होता है, है नहीं? उसी तरह हमारा भी है कि तुम अभी नॉर्मल आदमी नहीं है, तुम आईडी वाले हैं तो तुम्हारा एक सिस्टम है, रूल फॉलो करना, तुम्हारे सीनियर्स की इज्जत करना, ये हमारी जिम्मेदारी, ठीक है। अगर कोई चीज़ तुम्हारे को कमी ज़्यादा लग रही है, रूल तोड़ के कोई भी नहीं जाएगा।
यमकनमर्डी।